ಹಾಯ್, ಹಲೋ, ನಮಸ್ಕಾರ. India versus England third O D I ಪ್ರಿವ್ಯೂಗೆ ಸ್ವಾಗತ. ಹೌದು, ಇಂಡಿಯಾ ಸೀರೀಸ್ನ ಗೆದ್ದಾಗಿದೆ. ಈ ಮ್ಯಾಚ್ ಇಂಪಾರ್ಟೆಂಟ್ ಏನಿಲ್ಲ. ಬಟ್ ಯಾವ ಮ್ಯಾಚ್ ಆದರೆ ಏನು ಗುರು, ಯಾರು ಕೂಡ ಸೋಲ್ಬೇಕು ಅಂತ ಆಡಲ್ಲ. ಎಂಥದ್ದೇ ಮ್ಯಾಚ್ ಆದರೂ ಗೆಲ್ಲಬೇಕು ಅಂತಲೇ ಆಡೋದು. ಅದಲ್ದಲೆ ಚಾಂಪಿಯನ್ಸ್ ಟ್ರೋಫಿಗೆ ಹೋಗೋದ್ಕಿಂತ ಮುಂಚೆ ಕೊನೆ ಮ್ಯಾಚ್ ಇದು. ಇಂಗ್ಲೆಂಡ್ಗೆ ಸೀರೀಸ್ ಕೈ ತಪ್ಪಿ ಹೋಗಿದೆ. ಅಟ್ಲೀಸ್ಟ್ ಈ ಮ್ಯಾಚ್ನಾದರೂ ಗೆದ್ದು ಚಾಂಪಿಯನ್ಸ್ ಟ್ರೋಫಿಗೆ ಹೋಗೋಣ ಅಂತ ಅಂದ್ಕೊಳ್ತಿರ್ತಾರೆ. ಬಟ್ ನಾವು ಬಿಡಬೇಕಲ್ಲ, ಸೀರೀಸ್ನ ವೈಟ್ ವಾಶ್ ಮಾಡೇ ಮಾಡ್ತೀವಿ. ಸೊ ಗೈಸ್, ಸರ್ಪ್ರೈಸಿಂಗ್ಲಿ ನೋಡ್ತಿರ್ಬೋದು ನೀವು, ಕ್ರಿಕ್ ಬಝಲ್ಲಿ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಸೀರೀಸ್ನ ಓಪನ್ ಮಾಡಿ India third O D I squad ಮೇಲೆ ಕ್ಲಿಕ್ ಮಾಡಿ ಕೆಳಗೆ ಸ್ಕ್ರೋಲ್ ಮಾಡಿದ್ರೆ ಜಸ್ಪ್ರೀತ್ ಬೂಮ್ರಾ ಅವರ ಹೆಸರು ಇದೆ. ನಾನು ನೋಡಿ ಶಾಕಾಗಿ ಹೋಗ್ಬಿಟ್ಟೆ. ಹರ್ಷಿತ್ ಇಲ್ಲ, ಹರ್ಷಿತ್ ರಾಣಾ ಇಲ್ಲ, ಬೂಮ್ರಾ ಇದ್ದಾರೆ. ಬಟ್ ಬೂಮ್ರಾ ರಿಲೇಟೆಡು ಕರೆಕ್ಟಾಗಿ ಯಾವುದು ಕೂಡ ಅಪ್ಡೇಟ್ ಬರ್ತಿಲ್ಲ. ಬೂಮ್ರಾ ಚಾಂಪಿಯನ್ಸ್ ಟ್ರೋಫಿ ಆಡ್ತಾರಾ ಇಲ್ವಾ ಅಂತ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದರು, ಬಟ್ ಅನೌನ್ಸ್ ಮಾಡಿಲ್ಲ. ಇವತ್ತ ಅಥವಾ ಇವತ್ತ ಅಥವಾ ನಾಳೆ ಅನೌನ್ಸ್ ಮಾಡಬಹುದು. ಒಳ್ಳೆ ತಲೆನೋವಾಗಿದೆ ಬೂಮ್ರಾ ಅವರ availability. Bumrah related official update ಬಂದಾಗ ವಿಡಿಯೋ ಮಾಡ್ತೀನಿ ನಾನು. So guys, third O D I ಮ್ಯಾಚ್ಗೆ India playing ಇಲೆವೆನಲ್ಲಿ ಏನಾದರೂ ಚೇಂಜ್ ಆಗುತ್ತಾ ಅಂತ ಕೇಳಿದ್ರೆ ಅರ್ಷ್ದೀಪ್ ಸಿಂಗ್ಗೆ ಅವಕಾಶ ಸಿಗಬಹುದು, ಸಿಗಬೇಕು. ಆ್ಯಕ್ಚುಲಿ ಚಾಂಪಿಯನ್ಸ್ ಟ್ರೋಫಿನ ಆಡೋ ಪ್ಲೇಯರ್ ಇವರು, ಬಟ್ ಒಂದು ಮ್ಯಾಚ್ ಕೂಡ ಆಡಿಲ್ಲ ಈ ಸೀರೀಸಲ್ಲಿ. ಸೊ ಹರ್ಷಿತ್ ಬದಲು ಇವ್ರಿಗೆ ಅವಕಾಶ ಸಿಗಬೇಕು. ನೋಡೋಣ ಗೈಸ್, ಸಿಗುತ್ತಾ ಇಲ್ವಾ ಅಂತ. ಅದ್ಬಿಟ್ರೆ ಗೈಸ್, ರಿಷಬ್ ಪಂತ್ ಏನಾದರೂ ಆಡ್ತಾರಾ ಕೆ ಎಲ್ ರಾಹುಲ್ ಬದಲು ಗೊತ್ತಿಲ್ಲ. ನೋಡೋಣ, ರಿಷಬ್ ಪಂತ್ಗೆ ಒಂದು ಅವಕಾಶ ಕೊಡ್ತಾರಾ ಪ್ಲೇಯಿಂಗ್ ಇಲೆವೆನಲ್ಲಿ ಅಂತ. ಸೊ ಗೈಸ್, ನಮ್ಮ ರೋಹಿತ್ ಶರ್ಮಾ ಅವರು ಫಾರ್ಮ್ಗೆ ಬಂದಾಯಿತು. ನಮ್ಮ ವಿರಾಟ್ ಕೊಹ್ಲಿ ಫಾರ್ಮ್ಗೆ ಬರೋದಷ್ಟೇ ಬಾಕಿ ಇರೋದು. ಲಾಸ್ಟ್ ಮ್ಯಾಚಲ್ಲಿ ಅನ್ಫಾರ್ಚುನೇಟ್ಲಿ ಔಟ್ ಆದರೂ ಬ್ಯಾಡ್ ಲಕ್ ಅಂತಲೇ ಹೇಳಬೇಕು. ಬಟ್ ನನಗೆ ಅನ್ನಿಸ್ತಿದೆ ಗೈಸ್, ಈ ಮ್ಯಾಚಲ್ಲಿ ಕಮ್ಬ್ಯಾಕ್ ಮಾಡ್ತಾರೆ, ಫಾರ್ಮ್ಗೆ ಬರ್ತಾರೆ, ಅಟ್ಲೀಸ್ಟ್ ಒಂದು ಹಾಫ್ ಸೆಂಚುರಿನಾದರೂ ಹೊಡಿತಾರೆ ಕೊಹ್ಲಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಗುರು, ಹೋಪ್ ಫಾರ್ the best ಅಷ್ಟೇ. ಸೊ ಚಾಂಪಿಯನ್ಸ್ ಟ್ರೋಫಿಗಿನ ಮುಂಚೆ ವಿರಾಟ್ ಕೊಹ್ಲಿ ಫಾರ್ಮಿಗೆ ಬಂದರೆ ಚೆನ್ನಾಗಿರುತ್ತೆ ಅಂತ. ಸೊ ನಾವಂತೂ ಬೇಡ್ಕೊಳ್ತಾನೆ ಇದ್ದೀವಿ ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡಬೇಕು, ಕಮ್ ಬ್ಯಾಕ್ ಮಾಡಬೇಕು ಅಂತ. ಬಟ್ ಬ್ಯಾಡ್ ಲಕ್ಕಿಂದ ಆಗ್ತಿಲ್ಲ ಅದು. ಸೊ ಈ ಮ್ಯಾಚಲ್ಲಿ ಕಮ್ ಬ್ಯಾಕ್ ಮಾಡ್ತಾರೆ, ಹಾಫ್ ಸೆಂಚುರಿನ ಹೊಡಿತಾರೆ ಅಂತ ನನಗೇನೋ ಅನ್ನಿಸ್ತಿದೆ. ನೋಡೋಣ ಗೈಸ್ ಏನಾಗುತ್ತೆ ಅಂತ. ಸೊ ಗೈಸ್, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸೀರೀಸ್ನ ಗೆದ್ದಾಗಿದೆ. ಈ ಮ್ಯಾಚ್ ಗೆದ್ದು ವೈಟ್ ವಾಶ್ ಮಾಡಿ ಚಾಂಪಿಯನ್ಸ್ ಟ್ರೋಫಿನ ಆಡೋಕ್ಕೆ ಫ್ಲೈಟ್ನ ಹತ್ತಬೇಕಿದೆ ಅಷ್ಟೇ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನನ್ನು ಸಪೋರ್ಟ್ ಮಾಡಿ ಗೈಸ್.